ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ರಿಸಲ್ಟ್ಸ್ ಅಲ್ಲಿ ಫಸ್ಟ್ ಆಫ್ ಆಲ್ ಫಸ್ಟ್ ನೋಡ್ಕೋತಿದ್ದೀರಿ. Okay, H D F C bank, I C I C bank quarterly ಇವು ಕೂಡ ರಿಸಲ್ಟ್ಸ್ ನೋಡಿದ್ರೆ net profit I C I C bank ಹನ್ನೆರಡು ಸಾವಿರದ ನಾನೂರ ಎಪ್ಪತ್ತೆಂಟು ಕೋಟಿ, ವೇರಾಸ್ H D F C bank ಬಂದಿರೋದು ಹದಿನೆಂಟು ಸಾವಿರದ ನೂರ ಐವತ್ತೈದು ಕೋಟಿ. ಎರಡು ಕಡೆ ಕಂಪೇರ್ ಮಾಡಿದ್ರೆ, ಇಯರ್ ಟು ಇಯರ್ ಕಂಪೇರ್ ಮಾಡಿದ್ರೆ I C I C bank ಅಲ್ಲಿ ಹದಿನೈದು ಪರ್ಸೆಂಟ್ ಹತ್ರ ಹತ್ರ, ವೇರಾಸ್ H D F C bank ಅಲ್ಲಿ ಹನ್ನೆರಡು ಪರ್ಸೆಂಟ್ ಹತ್ರ ಹತ್ರ ಪ್ರಾಫಿಟ್ ನಲ್ಲಿ ರೈಸ್ ಆಗಿದೆ. ವೇರಾಸ್ ಲಾಜಿಕಲಿ ಥಿಂಕ್ ಮಾಡಿದ್ರೆ ನೆಟ್ ಇಂಟ್ರೆಸ್ಟ್ ಇನ್ಕಮ್ ನ ಚೆಕ್ ಮಾಡಿದ್ರೆ, ಇವನ್ ನೀವು I C I C bank ನಲ್ಲಿ ನೋಡ್ಕೊಳ್ಳಿ ಅಥವಾ H D F C bank ಅಲ್ಲಿ ನೋಡ್ಕೊಳ್ಳಿ, ರೈಸ್ ಅಂತೂ ಆಗಿದೆ ನೆಟ್ ಇಂಟ್ರೆಸ್ಟ್ ಇನ್ಕಮ್. ಅದೇ ಮೇನ್ ಇಂಪಾರ್ಟೆಂಟ್ ಕೋರ್ ಕಾನ್ಸೆಪ್ಟ್ ಆಗಿರುತ್ತೆ. ಬಟ್ ಇಲ್ಲಿ net interest I C I C bank ಅಲ್ಲಿ ಹನ್ನೊಂದು ಪರ್ಸೆಂಟ್ ಆಸ್ಪಾಸ್ ಆಗಿದೆ, ಇಲ್ಲಿ H D F C bank ಅಲ್ಲಿ ಐದು ಪಾಯಿಂಟ್ ನಾಲ್ಕು percent. So over all loan growth ಬಗ್ಗೆನೂ ಚೆಕ್ ಮಾಡಬೇಕಾಗುತ್ತೆ. ಲೋನ್ ಗ್ರೋತ್ ನಲ್ಲಿ ಚೆಕ್ ಮಾಡಿದ್ರೆ loan growth in I C I C bank is fantastic ಆಗಿದೆ, twelve percent overall, as a business twenty nine point seven percent. So H D F C bank ಅದೇ ಟೈಮಲ್ಲಿ ನೋಡಿದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಇದೆ. ಸೊ ಪ್ರೊವಿಷನ್ಸ್ ಆಂಗಲ್ ಇಂದ ನೋಡಿದ್ರೆ, ಅಂದ್ರೆ ಇನ್ ಕೇಸ್ ಲೋನ್ಗಳು ವಾಪಸ್ ರೀಪೇ ಆಗೋದಿಲ್ಲ ಅಂತ ಅಂತ ನೋಡಿದ್ರೆ, ಅಂತ provisions point of view I C I C bank ನಲ್ಲಿ ಕಮ್ಮಿ ಇದೆ, ಹದಿನೆಂಟುನೂರು ಕೋಟಿ, ತರ್ಟಿ ಸಿಕ್ಸ್ ಪರ್ಸೆಂಟೇಜ್, ವೆರಾಸ್ ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೆರಡು ಕೋಟಿ ಇದೆ ಎಚ್ ಡಿ ಎಫ್ ಸಿ ಬ್ಯಾಂಕ್ ನಲ್ಲಿ. ಸೊ ಅವರ ಅಸೆಟ್ ಕ್ವಾಲಿಟಿ ಚೆಕ್ ಮಾಡಿದ್ರೆ, okay, one point six seven percent versus two point five one five percent year to year ನೋಡಿದ್ರೆ ಇಲ್ಲಿ ಸ್ಲೈಟ್ಲಿ ರೈಸ್ ಆಗಿದೆ ಎಚ್ ಡಿ ಎಫ್ ಸಿ ಬ್ಯಾಂಕ್ ಅಲ್ಲಿ one point four percent. So corporate actions ಈಗ ಸದ್ಯದ ಮಟ್ಟಿಗೆ ಯಾವ್ದಾದ್ರು ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ಹೋದ್ರೆ, ಅಕ್ವಿಸಿಷನ್ ಇದೆ ಎಚ್ ಡಿ ಎಫ್ ಸಿ ಬ್ಯಾಂಕ್ ಅಲ್ಲಿ ಪ್ರೊವಿಷನ್ ಸಬ್ಸಿಡರಿ ಹತ್ರ ಹತ್ರ, ವೇರಾಸ್ ಎಚ್ ಡಿ ಎಫ್ ಸಿ bank ನಲ್ಲಿ ಬೋನಸ್ ಇಶ್ಯೂ ಕೊಡ್ತಾ ಇದ್ದಾರೆ one ratio one, and might be ಇವರ ಪ್ರೊವಿಷನ್ಸ್ ಕೂಡ ಈಗ ನೋಡ್ಕೊಳ್ಳಿ, ಈಗ ಸ್ವಲ್ಪ ಹೆಚ್ಚಾಗಿದೆ. ಅಂಡ್ ಅದ್ರ ಜೊತೆಗೆ ಲೋನ್ ಗ್ರೋತ್ ಪ್ರಮಾಣ compare to I C I C bank ಸ್ವಲ್ಪ ಕಮ್ಮಿ ಆಗಿದೆ. ಸೊ ಈ ಎಲ್ಲ ಕಾರಣಗಳನ್ನು ನೋಡಿದ್ರೆ I C I C bank positive ಇರೋ ಚಾನ್ಸಸ್ ಇದೆ, whereas H D F C bank negative ಇರುವ ಸಾಧ್ಯತೆ ಇದೆ. ಸೊ ಮಾರ್ಕೆಟ್ ನಾಳೆ ಸೋಮವಾರ ಸಿಕ್ಕಾಪಟ್ಟೆ I C I C bank positive ಆಗ್ಬೋದು, H D F C bank negative ಆಗೋದು, ಅಥವಾ ಎರಡೂ ಕೂಡ ಒಂದ್ ಕಡೆ ಹೋಗುವ ಚಾನ್ಸ್ ಇದೆ. ನೋಡುವ ಮಾರ್ಕೆಟ್ ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅಂತೇಳಿ. So start with Nifty analysis ಇವತ್ತು. ಸೊ ನಿಫ್ಟಿ ಫಿಫ್ಟಿನ ತೆಗೆದಿದ್ದೀನಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಾ ವೀಕ್ಲಿ ಚಾರ್ಟ್ ಹಾಕ್ತಿದ್ದೀನಿ. ಸೊ ವೀಕ್ಲಿ ಚಾರ್ಟ್ ಹಾಕಿ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಸೊ ತೆಗೆದಾಕಿದ ಪ್ರಕಾರ ಓಕೆ, ಹೋದ ವಾರ ನೋಡಿದ್ವಿ ಮಾರ್ಕೆಟ್ನಲ್ಲಿ ಇಲ್ಲಿ ಒಂದು ರೆಡ್ ಪಿಯರ್ಸಿಂಗ್ ಪ್ಯಾಟರ್ನ್ ಆಗಿತ್ತು, ಆಮೇಲೆ ಕವರ್ ಅಪ್ ಮಾಡ್ದ. ಅಂಡ್ ಈಗ even twenty five thousand one thirty level ನ ಕೂಡ ಬ್ರೇಕ್ ಡೌನ್ ಆಗಿದ್ದಾನೆ, ಟ್ವೆಂಟಿ ಫೈವ್ ತೌಸಂಡ್ ಕೆಳಗಡೆ ಕ್ಲೋಸ್ ಆಗಿದೆ. ಓಕೆ, ಸೊ ಈಗ ಮಾರ್ಕೆಟ್ ಯಾವ ದಿಕ್ಕಿಗೆ ಹೋಗಬಹುದು? ಸೊ ಆಬ್ವಿಯಸ್ಲಿ ಮೂರು ಬ್ರೇಕ್ ಡೌನ್ ಆಗಿರುವ ಕ್ಯಾಂಡಲ್ಗಳನ್ನ ನೋಡಿದಿರಿ, ಕ್ಲೋಸಿಂಗ್ ಅಟ್ the bottom ಅಂತ ಅನಿಸ್ತಾರೆ. ಎಸ್, ಬೇರಿಶ್ನೆಸ್ ಅಂತ ಇದೆ.
ಓಕೆ, ಫಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಮೇಜರ್ ಲೆವೆಲ್ ವೀಕ್ಲಿ ಆಂಗಲ್ ಇಂದ ಸಪೋರ್ಟ್ ತಗೊಳಿಕ್ ಹೋದ್ರೆ that's comes around twenty four thousand eight hundred ಹತ್ರ ಬರುತ್ತೆ ಎಕ್ಸಾಕ್ಟ್ಲಿ ಡ್ರಾ ಮಾಡಿದ್ರೆ, ಕರೆಕ್ಟ್? ಓಕೆ, ಸೊ ಇದನ್ನ ಯಾಕೆ ಡ್ರಾ ಮಾಡಿದೀವಿ ಅಂತ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ಮಾರ್ಕೆಟ್ ರಿವರ್ಸಲ್ ಆಗಿತ್ತು, ಇದನ್ನ ಬಹಳ ಹೊತ್ತು ಹೋಲ್ಡ್ ಮಾಡಿದ್ಮೇಲೆ ಉಲ್ಟಾ ಮೇಲ್ಗಡೆ ಹೋಗಿದೆ. ಸೊ ನೋಡೋಣ ಮಾರ್ಕೆಟ್ ಏನ್ ಮಾಡ್ತಾನೆ ಅಂತೇಳಿ. ಫಸ್ಟ್ ಇದನ್ನ ಆಯ್ತಾ ಡೇ ಆಂಗಲ್ ಸ್ವಿಚ್ ಮಾಡ್ತೀರಿ. ಡೇ ಆಂಗಲ್ ಪ್ರಕಾರ ಸ್ವಿಚ್ ಮಾಡಿದ ಪ್ರಕಾರ ಇವಾಗ್ಲೂ ಕೂಡ ನೋಡುತ್ತೀರಿ ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಇದೇ ಜಾಗದಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ twenty four eight hundred. Okay, ಈಗ ಮಾರ್ಕೆಟ್ ಈ ಜಾಗ ಇಂಪಾರ್ಟೆಂಟ್ ಆಯ್ತು. ನೆಕ್ಸ್ಟ್ ಲೆವೆಲ್ ಮೇಜರ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಕೋತೀರಿ. That is here exactly twenty five thousand one hundred ಹತ್ರ ಬರುತ್ತೆ. ಓಕೆ, ಮಲ್ಟಿಪಲ್ ಟೈಮ್ ಮಾರ್ಕೆಟ್ ಏನ್ ಮಾಡಿದನಪ್ಪ, ಇಲ್ಲಿಂದ ರಿಜೆಕ್ಷನ್ಸ್ ರಿಜೆಕ್ಷನ್ಸ್ ಹೋಲ್ಡ್ ಮಾಡಿದ ರಿಜೆಕ್ಷನ್ಸ್ ಹೋಲ್ಡ್ ಅಂಡ್ ರಿಜೆಕ್ಷನ್ಸ್ ಅಂಡ್ ಮೊನ್ನೆ ಕೂಡ ಆಗಿದೆ ಇದೇ ರೀತಿ. ಓಕೆ, ಸೊ ಇದು ರಿಜೆಕ್ಷನ್ಸ್ ಗಳೆಲ್ಲ ಡ್ರಾ ಮಾಡಿದಿರಿ. Let's switch to thirty minutes to understand what is happening in the price action. Okay, time frame slow ಕಮ್ಮಿ ಪ್ರಕಾರ ನಮಗೆ ಇಲ್ಲಿ ಏನಾಗ್ತದೆ ಅಂತ ತಿಳ್ಕೊಳಿಕ್ ಹೋದ್ರೆ major small kind of resistance is here twenty five thousand thirty ಹತ್ರ ಹತ್ರ. ಈಗ ಮಾರ್ಕೆಟ್ ಮೊನ್ನೆ ಶಾರ್ಟ್ ಕವರಿಂಗ್ ಮಾಡ್ತಾ ಮಾಡ್ತಾ ಶುಕ್ರವಾರ ಎಂಡ್ ಆಫ್ the day ಸ್ವಲ್ಪ ಮೇಲ್ಗಡೆ ಬಂದು ಕ್ಲೋಸ್ ಆಗುತ್ತಾನೆ. ಸೊ ಈಗೇನ್ ಕಾಣ್ತದೆ ನಿಮಗೆ break down, lower high structure, market in case ಏನಾದ್ರೆ ಲೋ ಬ್ರೇಕ್ ಆದ್ರೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಚಿಲ್ಲರೆ ಅದಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿದ್ರೆ it can come ಇಲ್ಲಿ twenty four eight hundred level ಅಂತ ಗೊತ್ತಾಗತ್ತೆ. ಕ್ಲಿಯರ್ ಆಗಿದೆ, ಸೂಪರ್. ವೆರಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗುವ ಚಾನ್ಸಸ್ ಇದೆ. ಯಾಕಪ್ಪ ಅಂದ್ರೆ ಮೊನ್ನೆ ಗಿಫ್ಟ್ ನಿಫ್ಟಿ ನೋಡ್ಕೊಳ್ತೀರಿ, ಹಾರ್ಡ್ಲಿ ಥರ್ಟಿ ಪಾಯಿಂಟ್ಸ್ ಆಸ್ಪಾಸ್ ಇದೆ. ಅಂಡ್ ಈವನ್ ನೀವು ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ರೆ totally it's looks like yes they are flat ಅಂತೀರಿ. ನೋಡ್ಕೋತೀರಿ Dow Jones just flat, European market just flat, and Gift Nifty ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕ್ಲೋಸ್ ಆಗಿರೋದ್ರಿಂದ we expect a market to open flat. Flat ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಓಪನ್ ಆಗ್ಬೋದು, twenty four nine sixty open ಆಗ್ಬೋದು. ಇವಾಗ ನಮಗೆ ಬೇಕಾಗಿರುವ ಸಿಸ್ಟಮ್ ಏನಪ್ಪಾ ಅಂದ್ರೆ market either twenty five thousand ಹತ್ರ ಓಪನ್ ಆದ್ರೂ ಕೂಡ ಇಲ್ಲಿಂದ ರಿಜೆಕ್ಷನ್ ಅನುಭವಿಸ್ತಾ ಇದೆ ಅಥವಾ ಲೋವರ್ ಹೈ ಆಗ್ತಾ ಇದೆ ಅಂದ್ರೆ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ಚೆಕ್ ಮಾಡ್ತೀರಿ for target about twenty four nine twenty and continue ಆದ್ರೆ twenty four eight hundred correct. ಇದಾಗಲೇ ಇಲ್ಲ ಮಾರ್ಕೆಟ್ ನಿಮಗೆ ಟ್ವೆಂಟಿ ಫೋರ್ ನೈನ್ ಟ್ವೆಂಟಿ ಹತ್ರ ಓಪನ್ ಆಗಿದೆ. ಓಕೆ, ನಲವತ್ತೈದು ಪಾಯಿಂಟ್ ಹೆಚ್ಚು ಕಡಿಮೆ ಅಥವಾ ಹೆಚ್ಚು ಕಮ್ಮಿ ಮೈನಸ್ ಟ್ವೆಂಟಿ ಟು ಅಂತ ತಿಳ್ಕೊಂಡು ಟ್ವೆಂಟಿ ಫೋರ್ ನೈನ್ ಥರ್ಟಿ ಹತ್ರ ಓಪನ್ ಆಗುತ್ತೆ. ಸೊ ಲೋ ಬ್ರೇಕ್ ಆದ್ರೆ, ಶುಕ್ರವಾರದ ಲೋ ಬ್ರೇಕ್ ಆದ್ರೆ ನಾವೇನ್ ಮಾಡ್ತೀವಿ, continuation for down side target easy ಇದೆ. ಈವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ market twenty four nine hundred ಕೆಳಗಡೆ ಓಪನ್ ಆಗಿದೆ. ಓಪನ್ ಆಗ್ಬಿಟ್ಟು ಲೋವರ್ ಸ್ಟ್ರಕ್ಚರ್ ಆದ್ರೆ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್. ಇವಾಗಲೂ ನಾನು ನೆಗೆಟಿವ್ನೇ ಸಂಕೇತ ಶೋಕಾಸ್ ಮಾಡ್ತಿದ್ದೇನೆ. ವೆರಸ್ ಪಾಸಿಟಿವ್ ಯಾವಾಗ ಆಗುತ್ತೆ? ಎಸ್, ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಟ್ವೆಂಟಿ ಫೈವ್ ತೌಸಂಡ್ ಥರ್ಟಿ ಅಥವಾ ಫೋರ್ಟಿ ಮೇಲ್ಗಡೆ ಓಪನ್ ಆದ್ರೆ, ಹೈಯರ್ ಲೋ ಆದ್ರೆ ಒಂದು ಮಿಡ್ ಟರ್ಮ್ ಅಥವಾ ಶಾರ್ಟ್ ಟರ್ಮ್ ಆಂಗಲ್ ಇಂದ ಟ್ವೆಂಟಿ ಫೈವ್ ಹಂಡ್ರೆಡ್ ಥಿಂಕ್ ಮಾಡಬಹುದು. Because market ನಲ್ಲಿ ಪ್ರೆಷರ್ ಅಂತೂ ಡೌನ್ ಸೈಡ್ ನಲ್ಲಿ ಜಾಸ್ತಿ ಇದೆ. ಸೊ ಮೇಲ್ಗಡೆ ಕಂಟಿನ್ಯೂಸ್ಲಿ ಹೋಗ್ಬೋದಪ್ಪ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ. ಈ ಟ್ರೆಂಡ್ ಲೈನ್ ನ ಮಾರ್ಕೆಟ್ ಏನಾದ್ರೂ ಬೈ ಮಿಸ್ಟೇಕ್ ಬ್ರೇಕ್ಔಟ್ ಮಾಡಿದ್ರೆ ಯಾವ ಲೆವೆಲ್ ಬರುತ್ತೆ ಅಂತ ತಿಳ್ಕೊಳಿಕ್ಕೆ ಹೋದ್ರೆ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟಿ ಬರುತ್ತೆ. But whereas horizontal major resistance ಕಾಯ್ತಾ ಇರೋದು twenty five thousand one hundred ಇದೆ.
Twenty five one hundred ಮೇಲೆಗಡೆ ನಿಮಗೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ದು ಹೈಯರ್ ಲೋ ಆಗ್ತಾ ಕಂಡ್ರೆ twenty five thousand two forty to fifty level ಅನ್ನ ನೀವು ಅಬ್ಸರ್ವೇಷನ್ ಮಾಡ್ತೀರಿ. This is a most easiest free way. Okay, upside ಅಲ್ಲಿ ಹೋಗ್ಬೇಕಾದ್ರೆ otherwise you are trading with only scalp kind of situation, but ಅಷ್ಟೊಂದು ಕ್ರಿಯೇಟ್ ಆಗಿ exactly profit like trade setup ಅಂತೂ ಕ್ರಿಯೇಟ್ ಆಗೋದಿಲ್ಲ. ವೇರಾಸ್ ಇದ್ರ ಕೆಳಗಡೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಕೆಳಗಡೆ ಫ್ರೀ ವೇ ಇದೆ twenty four eight hundred. Yes, gap up gap down ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದೀವಿ. Go to the option chain. Option chain ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಹೆವಿ ಇಲ್ಲಿ ಕಾಣುತ್ತೆ. ಕಾಲ್ನಲ್ಲಿ ನೋಡಿದ್ರೆ ಟ್ವೆಂಟಿ ಫೋರ್ ನೈನ್ ನಲ್ಲಿ ಒಂದು ಐವತ್ಮೂರು ಲಕ್ಷ ಇದೆ. ಸೊ ಮೇಜರ್ ಟೆಕ್ನಿಕಲ್ ಸಪೋರ್ಟ್ ಇದೆ. ಫೇಲ್ ಆದ್ರೆ ಮೇಜರ್ ಸಪೋರ್ಟ್ ಎಲ್ಲಿ ಹೋಗುತ್ತಪ್ಪ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಇದೆ. ನಾವು ಅದನ್ನ ಕಾಯೋಣ. Market in case twenty four nine hundred ಕೆಳಗಡೆ ಹೋದ್ರೆ that's a most easy free way setup. Whereas ಮೇಲ್ಗಡೆ ನೋಡ್ಲಿಕ್ಕೆ ಹೋದ್ರೆ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ ಕೂಡ ಅರವತ್ತು ಲಕ್ಷ, ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಅಲ್ಲಿ specially major technical trend line draw ಮಾಡಿದ ಪ್ರಕಾರ ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಚಾನ್ಸಸ್ ಇನ್ ಕೇಸ್ ಮೇಲ್ಗಡೆ ಹೋದ್ರೆ ಈಸಿ ಇದೆ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಹತ್ರ ಅಥವಾ ಅದಕ್ಕಿಂತ ಮೇಲ್ಗಡೆ. ಅದರ್ವೈಸ್ ಮಾರ್ಕೆಟ್ ಮೇಜರ್ ಏರಿಯಾ ಆಗಬಹುದು ಅಥವಾ ಈ ವೀಕ್ ಒಳಗಡೆ market twenty five one hundred ದಿಂದ market twenty four eight hundred ಒಳಗಡೆ ಫುಲ್ ಟೈಮ್ ಪಾಸ್ ಆಗುವ ಚಾನ್ಸ್ ಇದೆ. Okay, because of major open interest on the upper side and bottom side. Okay, top and bottom side ನೋಡಿದ್ರೆ ಮಾರ್ಕೆಟ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಇಷ್ಟೇ ಬಿಲ್ಟ್ ಅಪ್ ಆಗುವ ಎಲ್ಲ ಸಾಧ್ಯತೆ ಕಾಣುತ್ತೆ. ಸೂಪರ್, ಇಷ್ಟು ತಿಳ್ಕೊಂಡ್ರಿ. ಕಮ್ ಟು ಸೆನ್ಸೆಕ್ಸ್. ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರ್ ಇದೆ ಅಂಡ್ ಮೇಜರ್ ಲೆವೆಲ್ಗಳನ್ನ ಆಸ್ it is ಇಟ್ಕೊಂಡ ನೋಡ್ಕೊಳ್ತೀರಿ. ಇದನ್ನ ಮೊನ್ನೆನೆ ಡ್ರಾ ಮಾಡಿ ಇಟ್ಕೊಂಡಿದ್ವಿ eighty one thousand seven hundred ಹತ್ರ. ಅಂಡ್ ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಅಪ್ ಸೈಡ್ ಇರೋದು ಏಯ್ಟಿ ಟೂ ತೌಸಂಡ್ ಹತ್ರ ಹತ್ರ ಇದೆ. ಈಗ ನಾವು ಈಸಿಲಿ ಕಣ್ಣಿಗೆ ಕಾಣೋದು ಕೆಲಸ ಏನು, ಮಾರ್ಕೆಟ್ ಇನ್ ಕೇಸ್ ಅನ್ನೋದು ಏಯ್ಟಿ ಒನ್ ಸೆವೆನ್ ಹಂಡ್ರೆಡ್ ಹತ್ರ ಕೆಳಗಡೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ನಮಗೆ ಕಾಣ್ತಾ ಇರೋದು eighty one two hundred level, easy free setup. Price hold ಮಾಡಿ ಹೈಯರ್ ಲೋ ಮಾಡಿದ್ರೆ ಏಯ್ಟಿ ಟೂ ತೌಸಂಡ್ ಹತ್ರ ಹತ್ರ, ಕರೆಕ್ಟ್, ಈಸಿ ವೇ ಇದೆ ಇವೆಲ್ಲೂ ಥಿಂಕ್ ಮಾಡ್ಲಿಕ್ಕೆ. ಪ್ರೆಸ್ ಗ್ಯಾಪ್ ಅಪ್ ಆದ್ರೆ ಮಾರ್ಕೆಟ್ ನಲ್ಲಿ eighty two thousand one hundred ಹತ್ರ ಅಥವಾ ಏಯ್ಟಿ ಟೂ ಟೂ ಹಂಡ್ರೆಡ್ ಹತ್ರ ಓಪನ್ ಆದ್ರೆ ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ this is a most easy way setup to go for small S sell. Sir correct ಇದೆಯಾ? Super. Whereas market gap down ಆದ್ರೆ ಆಬ್ವಿಯಸ್ಲಿ ಏಯ್ಟಿ ಒನ್ ಸೆವೆನ್ ಹತ್ರ ಫೋರ್ ಸೆವೆನ್ ಫೋರ್ಟಿ ಹತ್ರ ಕ್ಲೋಸ್ ಆಗಿದೆ, ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಹತ್ರ ಓಪನ್ ಆಗಿದ್ರೆ ಆಬ್ವಿಯಸ್ಲಿ ಇದನ್ನ ಮಾರ್ಕೆಟ್ ನಾವು ಟೆಕ್ನಿಕಲ್ ಬ್ರೇಕ್ ಡೌನ್ ಸ್ಟ್ರಕ್ಚರ್ ನಲ್ಲಿ ಅಬ್ಸರ್ವೇಷನ್ ಮಾಡ್ತಾ eighty one thousand two hundred ಹತ್ರ ಅಬ್ಸರ್ವ್ ಮಾಡೋಣ. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ eighty one four hundred five hundred ಹತ್ರ ಹತ್ರ ವೇಟ್ ಮಾಡೋಣ. ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಫಾರ್ here, ಅಥವಾ ಹೈ ಬ್ರೇಕ್ ಆದ್ರೆ ಮಾರ್ಕೆಟ್ ಇಲ್ಲಿವರೆಗೂ ಬರುತ್ತೆ, ಓನ್ಲಿ ಸ್ಕ್ಯಾಲ್ಪ್ ವರ್ಕೌಟ್ ಆಗುತ್ತೆ. ಅದು ಅದರ್ವೈಸ್ ನೀವೇನ್ ಮಾಡ್ತೀರಿ, ಬೌಂಡ್ರಿ ಟ್ರೇಡಿಂಗ್ ಗಳನ್ನ ಮಾಡ್ಕೋತೀರಿ. ಐದರ್ ಮಾರ್ಕೆಟ್ ಇಲ್ಲಿ ಬರ್ಲೋ ಬರುವವರೆಗೂ ವೇಟ್ ಮಾಡ್ತೀರಿ, ಆಮೇಲೆ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಳ್ತೀರಿ. ಏಯ್ಟಿ ಒನ್ ಸೆವೆನ್ ಹಂಡ್ರೆಡ್ ಮೇಲ್ಗಡೆ ಏಯ್ಟಿ ಟು ಒನ್ ಹಂಡ್ರೆಡ್, ಕೆಳಗಡೆ eighty one two hundred level sir.
So bank Nifty ನೋಡ್ಕೋತೀರಿ ಏನ್ ನಡೀತಾ ಇದೆ ಅಂಡ್ ಹಾರ್ಡ್ಲಿ ಇದ್ರೊಳಗಡೆ ಎಕ್ಸ್ಪೈರಿ ಉಳಿದಿರೋ ದಿನ ಎಷ್ಟು ಸರ್? ಆಪ್ಷನ್ ಚೇಂಜ್ ಚೆಕ್ ಮಾಡ್ಕೊಳ್ಳಿ. ಇವತ್ತೊಂದು ದಿನ ಬಿಟ್ರೆ ಹತ್ತೇ ದಿನ ಉಳಿದಿದೆ. ಸೊ ಆಬ್ವಿಯಸ್ಲಿ ಇದ್ರೊಳಗಡೆ ಕೂಡ ಥೀಟಾ ಡಿಕೆ ಸ್ಪೀಡ್ ಆಗಿರುತ್ತೆ. ಇನ್ ಕೇಸ್ ನೀವೇನಾದ್ರೂ ಟ್ರೇಡ್ ಮಾಡುವಂತ ವಿಷಯ ಇದ್ರೆ go for even option selling also in case market slow ಆದ್ರೆ ಅಥವಾ ರೇಂಜ್ ಬೌಂಡ್ ಆಕ್ಷನ್ ನ ಶೋ ಕಾಸ್ ಮಾಡಿದ್ರೆ. ಓಕೆ, ಸೊ ಮೇಜರ್ ಲೆವೆಲ್ಸ್ ನಾನು ನೋಡ್ಕೋತಿದ್ರಿ, ಡ್ರಾ ಮಾಡಿದ ಆಸ್ it is ಇಟ್ಕೊಂಡಿದ್ದೀನಿ. ಈಗ ಕೆಳಗಡೆ ಮೇಜರ್ ಲೆವೆಲ್ ಇರೋದು ಫಿಫ್ಟಿ ಸಿಕ್ಸ್ ಟೂ ಹಂಡ್ರೆಡ್. ಇದನ್ನ ಫೇಲ್ ಆದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಫ್ರೀ ವೇ ಸಿಗುತ್ತೆ. That is around fifty six thousand and fifty five eight hundred level. Whereas ಇಲ್ಲೇ ಉಳ್ಕೊಂಡಪ್ಪ ಅಂದ್ರೆ ಬೌಂಡ್ರಿ ಸಿಸ್ಟಮ್ ಪ್ರಕಾರ ನಾವು ಟ್ರೇಡ್ ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. That is still fifty six thousand six hundred. Okay, ಅಥವಾ ಮಾರ್ಕೆಟ್ ಫೇಲ್ ಆದ್ರೆ ಅಂತ ಈಸಿ ವೇ ಅಂತ ಗೊತ್ತಾಗಿದೆ. ಎನಿವೇ ಬಾಟಮ್ ಅಲ್ಲಿ ಕ್ಲೋಸ್ ಆಗಿರೋದನ್ನ ಮಾರ್ಕೆಟ್ ನಲ್ಲಿ fifty six two hundred break down ಆದ್ರೆ round number psychology fifty six thousand and next level support fifty five eight hundred ಇದೆ. ಇದು ಫ್ಲಾಟ್ ಮಾರ್ಕೆಟ್, ಫ್ಲಾಟ್ ಅಲ್ಲ, ಗ್ಯಾಪ್ ಡೌನ್ ಹೋಗಿದೆ. ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಸೊ ಇವಾಗ ಮಾರ್ಕೆಟ್ ಆಲ್ರೆಡಿ ನಮ್ಗೆ ಬರಬೇಕಾಗುವ ಟಾರ್ಗೆಟ್ ಬಂದಿರೋದ್ರಿಂದ ಡೌನ್ ಟಾರ್ಗೆಟ್ ನಾವು ಓಕೆ ಈಗ ಪೊಸಿಷನ್ ಮಾಡೋದು ಬೇಡ, ವೇಟ್ ಮಾಡೋಣ. ಮಾರ್ಕೆಟ್ ಗ್ಯಾಪ್ ಫಿಲ್ ಅಪ್ ಮಾಡಿಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನ, ಪಾಸಿಬಿಲಿಟಿ ನಂಬರ್ ಒನ್. ಅಥವಾ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂ ಆಗುತ್ತೆ ಫಿಫ್ಟಿ ಫೈವ್ ಏಟ್ ಹಂಡ್ರೆಡ್ ಅಂತ ಅನ್ಕೊಂಡ್ರೆ ಇದನ್ನ ಕಂಟಿನ್ಯೂಷನ್ ಮಾಡ್ತೀರಿ ಗ್ಯಾಪ್ ಡೌನ್ ಆದ್ರೆ. ವೆರಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿದಪ್ಪ, ಯಾವ ರೀತಿ ಓಪನ್ ಆಗ್ಬೋದು? ನೀವೀಗ ಫಿಬೋನಚಿ ಯೂಸ್ ಮಾಡ್ಕೋತೀರಿ, top of the yesterday to the bottom here. So ಈ ಭಾಗ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. ಮಾರ್ಕೆಟ್ ಗ್ಯಾಪ್ ಅಪ್ ನಿಮಗೆ ಫಿಫ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಹತ್ರನೂ ಕೊಟ್ಟಿದೆ. ಸೊ ಈ ಜಾಗ ಏನೇ ಸರ್? ಓಕೆ, ಫಿಬೋ ಝೋನ್ ಇದೆ, ಅದು ಕೂಡ ಟೋಟಲ್ ಇಂಪಾರ್ಟೆಂಟ್ ಏರಿಯಾ. ಸೊ ಈ ಜಾಗದಲ್ಲಿ ಮಾರ್ಕೆಟ್ ಏನ್ ಮಾಡ್ಬೋದು? ರಿಜೆಕ್ಷನ್ ಶೋಕಾಸ್ ಮಾಡ್ತಾ ಸ್ಲೋಲಿ ಕೆಳಗಡೆ ಬರ್ಬೋದು, ಅಥವಾ ಮ್ಯಾಕ್ಸಿಮಮ್ ಮಾರ್ಕೆಟ್ ಇಲ್ಲಿಂದ ಹೋಗ್ಬೋದು fifty six thousand seven hundred ಹತ್ರ ಹತ್ರ ಮ್ಯಾಕ್ಸಿಮಮ್. Because ಮೊನ್ನೆ ಮಾರ್ಕೆಟ್ ಇಲ್ಲಿಂದಾನೆ ಸಪೋರ್ಟ್ ಇದ್ದಿದ್ದನ್ನ ಫೇಲ್ ಮಾಡ್ಕೊಂಡು ಕೆಳಗಡೆ ಬಂದಿದೆ. ಈಸಿ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, very nice. So anyway market gap up down ಕೂಡ ಡಿಸ್ಕಷನ್ ಮಾಡಿದ್ವಿ. ಪ್ಲಸ್ ಫ್ಲಾಟ್ ಆಗಿ ಓಪನ್ ಆದ್ರೆ ಅಥವಾ ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ರೆ range bound is action below fifty six four hundred and fifty six thousand two hundred ಒಳಗಡೆ ಇದ್ರೆ ರೇಂಜ್ ಬೌಂಡ್ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಕೊಂತ ಆಪ್ಷನ್ ಸೆಲ್ಲಿಂಗ್ ಕಡೆ ಕಣ್ಣಾಕ್ಬೋದು. Because ಈಗ ಇದು ಉಳಿ ಇದ್ರೊಳಗೆ ಉಳಿದಿರೋದೇ ಎಕ್ಸ್ಪೈರಿಗೆ ಹತ್ತೇ ಹತ್ತು ದಿನ. ಸ್ಟ್ರಾಂಗಲ್ ಮಾಡ್ಕೋತೀರಿ ಅಥವಾ ಸ್ಟ್ರಾಡಲ್ ಮಾಡ್ಕೋತೀರಿ, expectation for theta decay. Okay, next go to the Fin Nifty. Fin ನಿಫ್ಟಿನಲ್ಲಿ ಏನ್ ನಡೀತಾ ಇದೆ? ಇದು ಕೂಡ ಮೇಜರ್ ಲೆವೆಲ್ ಸಪೋರ್ಟ್ ನಲ್ಲಿ ಬಂದು ನಿಂತ್ಕೊಂಡಾಗಿದೆ. Twenty six thousand two hundred five hundred level, twenty six thousand five hundred level. ಇದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡಿರ್ತೀನಿ, that is here twenty six four hundred ಇದೆ. ಅದನ್ನು ಬಿಟ್ರೆ ಈ ಜಾಗ ಇಂಪಾರ್ಟೆಂಟ್ ಇದೆ, ಪ್ರಶಸ್ತವಾಗಿ ಬೆಸ್ಟ್ ಇದೆ. Twenty six three hundred level ಹತ್ರ ಹತ್ರ ಇದನ್ನ ಬಹಳ ಹಿಂದೆ ಕೂಡ ಡಿಸ್ಕಷನ್ ಮಾಡಾಗಿದೆ ಈ ಲೆವೆಲ್ಗಳು. ಓಕೆ, ಸೊ ಈಗ ಈಸಿ ಸಿಸ್ಟಮ್ ಏನಪ್ಪಾ, ಮೊನ್ನೆ ಮಾರ್ಕೆಟ್ ನಾವು ಥಿಂಕ್ ಮಾಡಿದ್ವಿ ನೀಟಾಗಿ ಬ್ರೇಕ್ ಡೌನ್ ಆದ, ನೀಟಾಗಿ ಬಂದಿದೆ. ಸೊ ಅನಾಲಿಸಿಸ್ ಮಾಡಿದ್ದು ರೈಟ್ ಆಗಿದೆ, ಸೂಪರ್. ಈಗ ನೆಕ್ಸ್ಟ್ ಅದೇ ರೀತಿ ಬ್ರೇಕ್ ಡೌನ್ ಆದರೆ ಟ್ವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಕೆಳಗಡೆ twenty six four hundred, next twenty six three hundred levels are open, easy and best structure. Okay, whereas flat ಆಗಿ ಓಪನ್ ಆದರೆ ಟ್ವೆಂಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಅಥವಾ ಫೈವ್ ಹಂಡ್ರೆಡ್ ಒಳಗಡೆ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ. ಆಪ್ಷನ್ಸ್ ನಲ್ಲಿ ಸೆಲ್ಲಿಂಗ್ ಮಾಡ್ಬೋದು, because ಎಕ್ಸ್ಪೈರಿಗೆ ಹತ್ತು ದಿನ ಇದೆ. ಇವನ್ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೂ ಕೂಡ like twenty six six fifty ಮೇಲ್ಗಡೆ ಹೋಗುತ್ತಪ್ಪ, ಇಲ್ಲಿ look at here rejection angle ಇದೆ. ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಆದ್ರೆ ಫಿಬೋ ರಿಜೆಕ್ಷನ್ಸ್ ಕೂಡ ಬರುತ್ತೆ. ಸೊ ದೋ ಅವೆಲ್ಲ ದಾಟ್ಕೊಂಡು ಹೋದ್ರೆ twenty six seven hundred possibility ಕಮ್ಮಿ ಇದೆ. So it is range bound action, this one below is a free way action. So ಇದನ್ನ ಅರ್ಥ ಮಾಡ್ಕೊಂಡ್ರೆ ಟ್ರೇಡ್ ಸೆಟಪ್ ಈಸಿ ಆಗುತ್ತೆ. So what about mid cap Nifty? Mid cap Nifty ನೋಡ್ಕೋತಿದ್ದೀವಿ, market ನಲ್ಲಿ ಮೇಜರ್ ರಿಜೆಕ್ಷನ್ ಹದಿಮೂರು ಸಾವಿರ ಇನ್ನೂರು ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಬಟ್ ಮಾರ್ಕೆಟ್ ನಿನ್ನೆ ಅಥವಾ ಮೊನ್ನೆ ಶುಕ್ರವಾರ ಕ್ಲೋಸ್ ಆಗಿದ್ದು ಹದಿಮೂರು ಸಾವಿರ ನೂರ ಎಪ್ಪತ್ತರಿಂದ ಆಸ್ಪಾಸ್ ಇದೆ. ಮೇಜರ್ ಲೆವೆಲ್ ಸಪೋರ್ಟ್ ಈಗ ಇದ್ರ ಕೆಳಗಡೆ ಹೋದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟ್ ಆದ್ರೆ ಹದಿಮೂರು ಸಾವಿರ ಹತ್ರ ಅಂತೂ ಬಂದೇ ಬರುತ್ತೆ. ಮೊನ್ನೆ ಮಾರ್ಕೆಟ್ ಶುಕ್ರವಾರ ಇಲ್ಲಿಂದ ಬೌನ್ಸ್ ಕೊಟ್ಟಿದೆ ಹದಿಮೂರು ಸಾವಿರ ನೂರ ಇಪ್ಪತ್ತು, ಅ ಮೇಜರ್ ಲೆವೆಲ್ ಸಪೋರ್ಟ್. ಸೊ ಇದನ್ನು ಕೂಡ ಮಾರ್ಕೆಟ್ ಏನಾದರೂ ಈಸಿಲಿ ಗ್ಯಾಪ್ ಡೌನ್ ಆಗಿಲ್ಲಿಂದ ಬ್ರೇಕ್ ಡೌನ್ ಮಾಡಿದ್ರೆ ಹದಿಮೂರು ಸಾವಿರ ಅಂತೂ ಕಾಣ್ತಾ ಇದೆ. ಪ್ಲಸ್ ಹೋಲ್ಡ್ ಮಾಡ್ತಾ ಇದ್ರೆ ಹದಿಮೂರು ಸಾವಿರದ ಇನ್ನೂರಿಂದ ಮುನ್ನೂರು ಲೆವೆಲ್ ಒಳಗಡೆ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. So highly expectation market range bound action ಹದಿಮೂರು ಸಾವಿರದ ಇನ್ನೂರಿಂದ ಹದಿಮೂರು ಸಾವಿರದ ನೂರ ಐವತ್ತರ ಒಳಗಡೆ ಇದೆ. ಸೊ ಆ ರೀತಿ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳು ನಿಮಗೆ ಹೆಲ್ಪ್ ಮಾಡುತ್ತೆ. ಅವುಗಳಿಂದ ನೀವು ಇಂಟ್ರಾಡೇ ಒಳಗಡೆ ಆಪ್ಷನ್ ಸೆಲ್ಲಿಂಗ್ ಅಥವಾ ಈ ಬರೋ ವಾರಕ್ಕೋಸ್ಕರ ಆಪ್ಷನ್ ಸೆಲ್ಲಿಂಗ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ವ್ಯಾಲ್ಯೂಬಲ್ ಏರಿಯಾ ಹದಿಮೂರು ಸಾವಿರದ ಮುನ್ನೂರ ಐವತ್ತು, ಎರಡ್ನೂರ ಐವತ್ತು, ಹದಿಮೂರು ಸಾವಿರದ ನೂರ ಐವತ್ತು. ಇದನ್ನ ಬಿಟ್ಟರೆ ಹದಿಮೂರು ಸಾವಿರದ ಲೆವೆಲ್ಗಳು ಮೇಜರ್ ಲೆವೆಲ್ ಆಗುತ್ತೆ. ಬೈ ಮಿಸ್ಟೇಕ್ ಯಾಪಪ್ಪ ಆಗತ್ತಪ್ಪ ಅಂತ ಥಿಂಕ್ ಮಾಡಿದ್ರೆ ಹದಿಮೂರು ಸಾವಿರದ ನೂರ ಐವತ್ತು ಮೇಲ್ಗಡೆ ನೀವು ಇದನ್ನ ಡಬ್ಲ್ಯೂ ಪ್ಯಾಟರ್ನ್ ಅಂತ ಥಿಂಕ್ ಮಾಡ್ತಾ ಹೈಯರ್ ಲೋ ಆದ್ರೆ ಥಿಂಕ್ ಮಾಡಬಹುದು ಮ್ಯಾಕ್ಸಿಮಮ್ ಹದಿಮೂರು ಸಾವಿರದ ಮುನ್ನೂರ ಇಪ್ಪತ್ತರ ಹತ್ರ ಹತ್ರ. So position is very tight in this situation ಅಂತ ಗೊತ್ತಾಗುತ್ತೆ ಇನ್ the index analysis ನಾವು. So coming to stock analysis, ಇದನ್ನ ಮೊನ್ನೆನೆ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಈ ರೀತಿ ಕೆಳಗಡೆ ಹೋಗೋದ್ ಬಗ್ಗೆ ನಾಲ್ಕು ಸಾವಿರ ಎಂಟುನೂರು ಬ್ರೇಕ್ ಡೌನ್ ಆದ್ರೆ ನಾಲ್ಕು ಸಾವಿರದ ಆರ್ನೂರ ಹತ್ರ ಹತ್ರ ಹೋಗುವ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ನಲ್ಲಿ ರಿಸಲ್ಟ್ ಇಲ್ಲಿದೆ ನಿಮ್ಮ ಮುಂದೆ. ಎನಿವೇ ಇಲ್ಲಿ ಒಂದು ಸಪೋರ್ಟ್ ಡ್ರಾ ಮಾಡ್ತೀನಿ, ಇಂಪಾರ್ಟೆಂಟ್ ಇದೆ, ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡಿದೆ. ಎಸ್, ಇನ್ ಕೇಸ್ ಈಗ ಇನ್ ಕೇಸ್ ಈಗ ಸೋಮವಾರ ಮಾರ್ಕೆಟ್ ಇದೆ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಮತ್ತೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ till four thousand four hundred. It's a two hundred and fifty points down from the level here. Otherwise hold ಮಾಡ್ತಾರಪ್ಪ ಅಂದ್ರೆ side ways to up side ಆಗುತ್ತೆ. It's is not a good for the option buying. ಅಥವಾ ನೀವೇನಾದ್ರೂ ಫ್ಯೂಚರ್ ಬೈ ಮಾಡ್ತಿದ್ರೆ ಉಪಯೋಗ ಇಲ್ಲ, because major rejection ನ ಬ್ರೇಕ್ ಡೌನ್ ಮಾಡಿದ್ದು ಮಾರ್ಕೆಟ್ ಸೆಲ್ಲಿಂಗ್ ಪ್ರೆಷರ್ ನ ಅನುಭವಿಸುತ್ತೆ.
ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ನಾವು ಡಿಸ್ಕಷನ್ ಮಾಡ್ತಾ ಇರೋದು ಟಿ ಸಿ ಎಸ್. ನೋಡ್ಕೋತಿದ್ರಿ, ಮೇಜರ್ ಲೆವೆಲ್ನ ಮಾರ್ಕೆಟ್ ಈಗ ಬ್ರೇಕ್ ಡೌನ್ ಮಾಡಿ ಕ್ಲೋಸ್ ಆಗಿದೆ, ಮೂರ್ ಸಾವಿರದ ಎರಡು ನೂರು ಕೆಳಗಡೆ ಕ್ಲೋಸ್ ಆಗಿದೆ. ಸೊ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಗಿರೋದ್ರಿಂದ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ನಿಮಗೆ ಮೂರ್ ಸಾವಿರದ ಹತ್ರ ಹತ್ರ ಬರ್ಬೋದು because of bad quarter results. ಇದು ಕೂಡ ಅದಕ್ಕೆ ಒಂದು ಕೆಟಲಿಸ್ಟ್ ಆಗ್ಬೋದು ಮಾರ್ಕೆಟ್ ಕೆಳಗಡೆ ಬರ್ಲಿಕ್ಕೆ. ವೇರಾಸ್ ಎಲ್ ಟಿ ಕೂಡ ನೋಡ್ಕೋತಿದ್ರಿ, ಈಗ ಲೆವೆಲ್ ಬ್ರೇಕ್ ಡೌನ್ ಆಗಿದೆ ಮೂರ್ ಸಾವಿರದ ನಾನ್ನೂರ ಎಂಬತ್ತನ್ನ. ಓಕೆ, ನಾಳೆ ಇನ್ ಕೇಸ್ ಏನಾದ್ರು ಶುಕ್ರವಾರದ ಲೋನ ಬ್ರೇಕ್ ಡೌನ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ಮೂರ್ ಸಾವಿರದ ಮುನ್ನೂರ ಐವತ್ತರ ಹತ್ರ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. So let's see B P C L. B P C L ನೋಡ್ಕೋತೀರಿ, ಈಗ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡಿದೆ, ಒಂದು ಎರಡು lower high structure L H. So low ಎಲ್ಲಿದೆ ನಮ್ಮ ಶುಕ್ರವಾರದ ಲೋ ಬ್ರೇಕ್ ಡೌನ್ ಆದ್ರೆ continuation expectation even to three hundred and thirty levels. Okay, so next market ನಲ್ಲಿ ಡಿಸ್ಕಷನ್ ಮಾಡೋಣ ಅದಾನಿ ಎಂಟರ್ಟೈನ್ಮೆಂಟ್. ಸೊ ನೋಡ್ಕೋತಿದ್ರಿ, ಮಾರ್ಕೆಟ್ ನಲ್ಲಿ ಡಬಲ್ ಟಾಪ್ ಫಾರ್ಮೇಶನ್ ಅಂತೂ ಆಗಿದೆ. ಸೊ ಟ್ರಿಪಲ್ ಟಾಪ್ ಅಂದ್ರೂ ಅಡ್ಡಿ ಇಲ್ಲ. ಈಗ ಮಾರ್ಕೆಟ್ ಶುಕ್ರವಾರದ ಲೋನ ಬ್ರೇಕ್ ಡೌನ್ ಆಗ್ತಾ ಇದ್ರೆ ನಾವು ಇದನ್ನ ಈ ಟ್ರೆಂಡ್ ಲೈನ್ ಸಪೋರ್ಟ್ ನ ಎಕ್ಸ್ಟೆನ್ಷನ್ ಮಾಡೋಣ ಅಂಡ್ ಅಲ್ಲಿವರೆಗೂ ಟಾರ್ಗೆಟ್ ಮಾಡೋಣ. That is ಎರಡು ಸಾವಿರದ ಐದ್ನೂರ ನಲವತ್ತರವರೆಗೂ ಬರ್ಬೋದು. So let us see next question is D L F. D L F ಅಲ್ಲಿ ನೋಡ್ಕೋತಿದ್ರಿ, ಈಗ ಇದ್ರೊಳಗಡೆ ಒಂದು ಕ್ಲಾಸಿಕಲ್ ಸ್ಟ್ರಕ್ಚರ್ ಬ್ರೇಕ್ಔಟ್ ಇದೆ. ಮಾರ್ಕೆಟ್ ಏನೋ ಸಸ್ಟೈನ್ ಆದ್ರೆ ಎಂಟುನೂರ ನಲವತ್ತೈದು ಮೇಲೆ ಒಂದು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿಲ್ಲ. ಕ್ಲೋಸ್ ಆದ್ರೆ ಮಾರ್ಕೆಟ್ ಒಂಬತ್ನೂರವರೆಗೂ ಬರುವ ಚಾನ್ಸ್ ಇದೆ. ಇಲ್ಲ ಫೇಲ್ಯೂರ್ ಸ್ಟ್ರಕ್ಚರ್ ನಿಮಗೆ ಇದೆ, ಶುಕ್ರವಾರ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ so this is a complete failure to eight hundred twenty levels ಅಂತ ತಿಳ್ಕೊಳ್ತೀವಿ. ಡನ್. ಡಿ ಎಲ್ ಎಫ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಬ್ರಿಟಾನಿಯಲ್ಲಿ ಕೂಡ ಒಂದು ಸ್ಟ್ರಕ್ಚರ್ ಇದೆ ನೋಡ್ಕೋತಿದ್ರಿ. ಓಕೆ, ಬ್ರೇಕ್ ಡೌನ್ ಆದ್ಮೇಲೆ ಮಾರ್ಕೆಟ್ ಸಾರಿ ರಿಜೆಕ್ಷನ್ ಆದ್ಮೇಲೆ ಲೋವರ್ ಸ್ಟ್ರಕ್ಚರ್ ಆದ್ಮೇಲೆ ಮಾರ್ಕೆಟ್ ಈಗ ಕ್ಲಿಯರ್ ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. So this is L H. Low break ಆದ್ರೆ ಕಾಣ್ತಾ ಇರೋ ಲೆವೆಲ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ಎಲ್ಲಿ ಬರುತ್ತಪ್ಪ ಅಂತ ನೋಡ್ಕೊಳ್ಕೋದ್ರೆ ಐದ್ ಸಾವಿರದ ಆರ್ನೂರ ಹತ್ರ ಬರುತ್ತೆ. Done. Let's go to the another stock, that is Grasim. So Grasim ಅಲ್ಲಿ ನೋಡ್ಕೋತೀರಿ, ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಲೋವರ್ ಹೈ ಸ್ಟ್ರಕ್ಚರ್ ಆಗೋದ್ ಬಗ್ಗೆ ಅಂಡ್ ಕಂಟಿನ್ಯೂಷನ್ ಕೂಡ ನಿಮ್ಗೆ ಕಾಣ್ತಾ ಇದ್ದೀರಿ ಈಗ. ಸೊ ಎನಿವೇ ಈಗ ಮೇಜರ್ ಲೆವೆಲ್ ಸಪೋರ್ಟ್ ಹತ್ರ ಬಂದು ನಿಂತ್ಕೊಂಡಿದೆ, ಎರಡ್ ಸಾವಿರದ ಏಳ್ನೂರ ಇಪ್ಪತ್ತರ ಹತ್ರ ಇದೆ. ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಮತ್ತು ಮೇಜರ್ ಮೊಮೆಂಟಮ್ ಕಂಟಿನ್ಯೂಷನ್ ಎರಡ್ ಸಾವಿರದ ಆರುನೂರ ನಲವತ್ತಿದೆ. ಅಂಡ್ ಟ್ರೆಂಡ್ ಲೈನ್ ಕೂಡ ಅಬ್ಸರ್ವ್ ಮಾಡಿದ್ರೆ it's leaning to down side. ಅದೇ ಸೇಮ್ ಟೈಮ್ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಸೊ ಶುಕ್ರವಾರ ಮೊನ್ನೆ ಗ್ಲೋಬಲ್ ಸಿಮೆಂಟ್ ಇವೆಂಟ್ಸ್ ಕೂಡ ನಿಮಗೆ ಲೈಟ್ ಆಗಿ ನೆಗೆಟಿವ್ ಅಥವಾ ಫ್ಲಾಟ್ ಆಗಿ ಕ್ಲೋಸ್ ಆಗಿರೋದ್ರಿಂದ ಅಂಡ್ ಗಿಫ್ಟ್ ನಿಫ್ಟಿ ಸೊ ಮೊನ್ನೆ ನಮ್ಮ ಶುಕ್ರವಾರ ಕ್ಲೋಸಿಂಗ್ ಆಂಗಲ್ ಇಂದ ಚೆಕ್ ಮಾಡಿದ್ರೆ minus twenty two point show cause ಮಾಡ್ತಾ ಇರೋದ್ರಿಂದ we expect a market to go open flat here. ಏನಾದರೂ ಚೇಂಜಸ್ ಇದ್ದೇ ಇರುತ್ತೆ, ಇದ್ರ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದ್ರೊಳಗಡೆ ವಿಡಿಯೋ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇವೆಲ್ಲ ಕಂಟೆಂಟ್ಸ್ ಕೊಡ್ತಿರೋದು ಎಲ್ಲ ಎಜುಕೇಶನಲ್ ಆಗಿರುತ್ತೆ. ಇದನ್ನ ನೀವು ನೋಡಿ ಅನಲೈಸ್ ಮಾಡಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಕೋತೀರಿ. ಡೌಟ್ಸ್ ಇದ್ರೆ ಮೆಸೇಜ್ ಅಂತೂ ಮಾಡೇ ಮಾಡ್ತೀರಿ ಕಮೆಂಟ್ ಅಲ್ಲಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.